ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಒಂಬತ್ತು. Shall I get in sir ಎಂದಳು ಧೃತಿ ಪ್ರತೀಕ್ ಕ್ಯಾಬಿನ್ ಬಾಗಿಲ ಬಳಿ ನಿಂತು. ಸತ್ಯ ಚಾನಲ್ ಆಫೀಸ್ಗೆ ಬಂದಿದ್ದಳು. ಯಾ ಗೆಟ್ ಇನ್ ಎಂದವ ಯಾವುದೋ ಕೆಲಸದ ಬಗ್ಗೆ ತಲೆಕೆಡಿಸಿಕೊಂಡಿದ್ದ. ತಲೆ ಎತ್ತಿ ನೋಡಿದವನೇ ಮತ್ತೆ ತಲೆ ಕೆಳಗೆ ಹಾಕಿದ. ನೋಡಿದರೂ ನೋಡದಂತೆ ಕುಳಿತ. Sir, myself Dhriti, Veeresh uncle ಹೇಳಿದ್ರಲ್ಲ ಎಂದಳು ಒಳಗೆ ಬಂದು. ಯಾ I know, ನೀನು ಮಧ್ಯಾಹ್ನ ಮೂರು ಗಂಟೆಗೆಲ್ಲ ಒಂದು ರಿಪೋರ್ಟ್ ಕೊಟ್ಟು ಹೋಗ್ಬೋದು. ಇಲ್ಲೇ ಇದ್ದು ಕೆಲಸ ಮಾಡಬೇಕು ಅಂತದ್ದೇನಿಲ್ಲ, ಆದರೆ ಕೆಲಸ ಮಾತ್ರ ನೀಟಾಗಿ ಮಾಡಬೇಕು. ಡೈಲಿ ಒನ್ ನ್ಯೂಸ್ ಆದರೂ ಕವರ್ ಮಾಡಬೇಕು. ನಮ್ಮದು ನ್ಯೂಸ್ ಚಾನಲ್ ಕಮ್ ಪೇಪರ್ ಎರಡೂ ಕೂಡ ಇದೆ. ನಿನ್ನ ನ್ಯೂಸ್ ಎಲ್ಲರಿಗೂ ಯೂಸ್ ಆಗಬೇಕು. ಕೆಲಸದ ಮೇಲೆ ಸ್ಯಾಲ್ರಿ ಡಿಸೈಡ್ ಆಗುತ್ತೆ ಎಂದವನು ಗಂಭೀರವಾಗಿ ಅವಳ ಮುಖ ನೋಡುತ್ತಿದ್ದ. Okay sir, I will do my level best. One request sir ಎಂದಳು. ವಾಟ್ ಎಂದು ಹುಬ್ಬು ಹಾರಿಸಿದ. ಸರ್, ನೀವು ಸ್ಯಾಲ್ರಿ ಸ್ವಲ್ಪ ಕೊಟ್ಟರೂ ಓಕೆ, ಬಟ್ ನನಗೆ ಕ್ರೈಮ್ ಬ್ರ್ಯಾಂಚ್ ಕೊಡಿ ಎಂದು ಬೇಡಿದಳು. ನೋ ವೇ, ನ್ಯೂ ಜಾಯ್ನರ್ಗೆ ಕ್ರೈಮ್ ನ್ಯೂಸ್ ಕೊಡಲ್ಲ ಎಂದವನ ಮಾತಿಗೆ ಬೇಸರಗೊಂಡಳು. ಸರ್ ಪ್ಲೀಸ್ ಎಂದು ಪೂಸಿ ಹೊಡೆಯುವ ಪ್ರಯತ್ನ ಮಾಡಿದಳು. ಅವನು ಒಪ್ಪದೇ ಇದ್ದಾಗ ಸುಮ್ಮನೆ ಹೊರ ನಡೆದಳು. ಹೊರಗೆ ಬಂದವಳೇ ಯಾರನ್ನಾದರೂ ಪರಿಚಯ ಮಾಡಿಕೊಳ್ಳಲು ಹುಡುಕುತ್ತಿದ್ದಾಗ ಕೈಯಲ್ಲಿ ಪೇಪರ್ಸ್ ಹಿಡಿದು ಬರುತ್ತಿದ್ದಳು ಒಬ್ಬಳು ಹುಡುಗಿ. ಅವಳ ಬಳಿ ಓಡಿದವಳೇ ಅವಳ ಮುಂದೆ ಕೈಚಾಚಿ ತಾನೇ ಸ್ನೇಹಕ್ಕೆ ಆಹ್ವಾನಿಸಿದಳು. ಹಾಯ್, I am Dhriti, ಇವತ್ತು ಕೆಲಸಕ್ಕೆ ಸೇರಿದೆ, will you be my friend ಎಂದು ಕೈ ಚಾಚಿದವಳ ಕೈಗೆ ಬೆಸೆದು I am ವರ್ಷ ಎಂದು ಚಂದದ ನಗು ಸೂಸಿದಳು ಸುಮಾರು ಇಪ್ಪತ್ತೈದು ವರ್ಷದ ಯುವತಿ. Thank you so much and one help ಎಂದಳು ಧೃತಿ. ಹೇಳಿ ಎಂದಳು. ನನಗೆ ಕ್ರೈಮ್ ಬ್ರ್ಯಾಂಚಲ್ಲಿ ಕೆಲಸ ಮಾಡೋರು ಯಾರಾದರೂ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀರಾ ಪ್ಲೀಸ್? ಯಾಕೆ ಎಂದು ಅವಳ ಮುಖ ನೋಡಿದಾಗ ನನಗೆ ಕ್ರೈಮ್ ಬ್ರ್ಯಾಂಚ್ ಅಂದರೆ ತುಂಬ ಇಷ್ಟ. I am also work as crime reporter ಎಂದಳು Varsha. Wow Varsha, thank you so much ಎಂದು ತಬ್ಬಿಕೊಂಡಳು. ಅವಳೇ ದೂರ ಸರಿದು ಪ್ಲೀಸ್ ನನ್ನ ಕೇಸ್ ಎನ್ಕ್ವೈರಿಗೆ ಹೋಗುವಾಗ ಕರೆದುಕೊಂಡು ಹೋಗಿ ಎಂದು ಕಣ್ಸಂಕಿಸಿ ಕೇಳಿದಾಗ ವರ್ಷ ಒಪ್ಪಿಕೊಂಡಳು. ಸರಿ, ನನಗೆ ಟೈಮ್ ಆಯಿತು, ಬಾಯ್ ಎಂದು ಅವಳ ನಂಬರ್ ಪಡೆದು ಅಲ್ಲಿಂದ ನಡೆದಳು ವರ್ಷ. ತುಂಬ ಫ್ರೆಂಡ್ಲಿ ಹುಡುಗಿ ಎಂದುಕೊಂಡಳು. ತನ್ನ ಕೆಲಸದಲ್ಲಿ ತೊಡಗಿದಳು. ಧೃತಿ, ನನಗೇನೂ ತಂದಿಲ್ವಾ ಎಂದು ಬಸ್ ಇಳಿಯುತ್ತಿದ್ದ ಧೃತಿಯನ್ನು ಕೇಳಿದ ನಿಖಿಲ್. ಅಯ್ಯೋ ಸಾರಿ ಕಣೋ, ಮರ್ತುಬಿಟ್ಟೆ ಎಂದವಳ ಮೇಲೆ ಮುನಿಸಿಕೊಂಡು ಮನೆ ಜಗಲಿ ಮೇಲೆ ಕುಳಿತವನ ಬಳಿ ಬಂದು ನಾಳೆ ತಂದುಕೊಡ್ತೀನಿ ಕಣೋ, ಪ್ರಾಮಿಸ್ ಎಂದರೂ ಅವನು ಮಾತನಾಡಲಿಲ್ಲ. ಸರಿ ಬಿಡು ಅತ್ತಿಗೆ, ನಿಮ್ಮ ಮಗನಿಗೇನೂ ಬೇಡವಂತೆ ತಗೊಳ್ಳಿ ಎಂದ ತಕ್ಷಣ ಅವಳ ಕೈಯಲ್ಲಿದ್ದ ಆಟಿಕೆಗಳ ಕವರ್ ತೆಗೆದುಕೊಂಡು ಅವಳ ಕೆನ್ನೆಗೆ ಮುತ್ತಿಟ್ಟು ಅಲ್ಲಿಂದ ಓಡಿದ. ಯಾಕವ ಸುಮ್ಮನೆ ಹಣ ಖರ್ಚು ಮಾಡ್ತಿ, ಅವನು ನಾಳೆಗೆ ಅದನ್ನು ಮುರ್ಕೊಂಡು ಕೂತಿರ್ತಾನೆ ಎಂದರು ಶಿವಣ್ಣ. ಇರಲಿ ಬಿಡಣ್ಣ, ಮತ್ತೆ ನಾಳೆ ಬೇರೆ ತಂದು ಕೊಡ್ತೀನಿ ಎಂದವಳ ತಲೆಗೆ ಮುಟುಕಿದರು ಕುಸುಮ. ಅವರು ಹೇಳಿದ್ದು ತರಬೇಡ ಅಂತ, ಮತ್ತೊಂದು ತಂದು ಕೊಡೋ ಅಂತಲ್ಲ ಎಂದಾಗ ಹೌದು ಅತ್ತಿಗೆಮ್ಮ, ನಂಗೆ ಗೊತ್ತಿಲ್ಲ ನೋಡು ಎಂದು ಕಣ್ಮಿಟುಕಿಸಿದಿ ನಕ್ಕಳು. ಬಾ ಟೀ ಕುಡಿ ಎಂಬ ಶಿವಣ್ಣನಿಗೆ ಬೇಡ, ನಾನು ಬರ್ತೀನಿ, ಇಲ್ಲೇ ಎಲ್ಲ ಮುಗಿಸಿದ್ರೆ ಗೋರು ಬೈತಾಳೆ ಎಂದು ಅಲ್ಲಿಂದ ನಡೆದಳು. ಅಪ್ಪ ದುಡಿದ ದುಡ್ಡು ಖರ್ಚು ಮಾಡಿದರೆ ಗೊತ್ತಾಗ್ತಿತ್ತು. ಗೌರಜ್ಜಿ ದುಡ್ಡು ಶಿವಪ್ಪನ ಆಸ್ತಿ ಅಲ್ವಾ, ಅದಕ್ಕೆ ಲೆಕ್ಕ ಇಲ್ವಲ್ಲ, ಫೂಲ್ ಮಾಡ್ತಾಳೆ ಎಂಬ ವನಜಾಕ್ಷಿ ಧ್ವನಿಗೆ ಕಿವಿ ಕೊಡದೆ ಮನೆಗೆ ನಡೆದಳು. ಅದು ಅಜ್ಜಿಯ ಆದೇಶ, ಯಾರೇನೇ ಅಂದರೂ ಸುಮ್ಮನಿರಬೇಕೆಂದು. ಅದರಲ್ಲೂ ತನ್ನ ಸೊಸೆಯ ಬಾಯಿ ದೊಡ್ಡದು, ಅವಳಿಗೆ ಎದುರಾಡಬೇಡ ಎಂಬುದು ಅಪ್ಪನ ಹಣ ಖರ್ಚು ಮಾಡುತ್ತಿರುವೆ ಎಂದು ಹೇಳಲು ಆಗದು ಅವಳು. ಅಜ್ಜಿ ಎಂದು ರಾಗ ಎಳೆಯುತ್ತಲೇ ಮನೆಯೊಳಗೆ ಕಾಲಿಟ್ಟಳು. ಕೈಕಾಲು ತೊಳ್ಕೊಂಡು ಬಾ, ಮಂಡಕ್ಕಿ ಮಾಡೀನಿ ಎಂದರು ಅಜ್ಜಿ ಅವಳ ಮನದ ಇರಿತ ಅರಿತವರಂತೆ. Thanks ಅಜ್ಜಿ ಎಂದು ಅವಳು ಫ್ರೆಶ್ ಅಪ್ ಆಗಿ ಬರುವ ಮುನ್ನವೇ ಹಾಜರಿದ್ದ ರಜತ್. ಅಜ್ಜಿ, ನಾನಿವತ್ತು ಕೆಲಸಕ್ಕೆ ಸೇರಿದೆ, ಇನ್ಮೇಲೆ ನಾನು ಬರೋದು ಸಂಜೆ ಆರು ಗಂಟೆ ಹೊತ್ತಾಗುತ್ತೆ ಎಂದಳು. ನಾನು ತಮಾಷೆ ಮಾಡಿದೆ ಕಣೆ ದುರ್ಗವ್ವ, ನೀನು ಯಾಕೆ ಕೆಲಸ ಮಾಡಬೇಕು, ನಂದು ನಿಮ್ಮಪ್ಪಂದು ಹಣ ಬೇಕಾದಂಗೆ ಇದೆ, ಸುಮ್ಮನೆ ಓದು ಕಡೆ ಗಮನ ಕೊಡು ಎಂದು ಟೀ ಮಾಡಲು ಇಟ್ಟರು. ಅಜ್ಜಿ, ನಂಗೆ ನ್ಯೂಸ್ ಚಾನಲ್ನಲ್ಲಿ ಕೆಲಸ ಮಾಡೋದು ಇಷ್ಟ ಅಂತ ಗೊತ್ತಿಲ್ವಾ, ಅಲ್ಲೇ ಸೇರಿರೋದು ಎಂದು ಅವರನ್ನು ಮುದ್ದಿಸಿದಳು. ಅಮ್ಮಮ್ಮ, ಎಲ್ಲಿ ಕೆಲಸಕ್ಕೆ ಹೋಗೋದು ಬೇಡ ಅಂತ ಹೇಳಿ, ಮುಂದಿನ ತಿಂಗಳು ಎಕ್ಸಾಮ್ ಇದೆ, ಫೈನಲ್ ಇಯರ್ ಓದ್ಕೊಳ್ಳೋಕೆ ಹೇಳಿ ಎಂದನು ರಜತ್. ನಿಮ್ಗೆ ಯಾಕೆ ಬೇಕು, ನಾನು ಕೆಲಸಕ್ಕೆ ಹೋದರೆ ನನ್ನಿಷ್ಟ, ನಾನು ಹೋಗ್ತೀನಿ, ಅಷ್ಟೆಲ್ಲ ಎಕ್ಸಾಮ್ ಇನ್ನೂ ಒಂದು ತಿಂಗಳಿದೆ ಎಂದು ಅವನ ಜೊತೆ ಜಗಳಕ್ಕಿಳಿದಳು. ನನಗೇನಾಗಬೇಕಾಗಿಲ್ಲ, ಸಂಜೆ ಮೇಲೆ ನಿಮ್ಮೂರಿಗೆ ಬಸ್ಸಿಲ್ಲ, ಬರೋದು ತಡ ಆಗಿ ಬಸ್ ಮಿಸ್ ಮಾಡಿಕೊಂಡು ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತ ಅಷ್ಟೇ ಶಾಂತವಾಗಿಯೇ ಹೇಳಿದ. ಹೋ, ರಾಜ ಹೇಳ್ತಿರೋದು ಸರಿ ಇದೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ನಿಮ್ಮಪ್ಪನಿಗೆ ನಾನು ಏನು ಹೇಳಲಿ ಎಂದರು ಅಜ್ಜಿ. ಅಜ್ಜಿ, ನನ್ನ ಬಗ್ಗೆ ಗೊತ್ತು ತಾನೆ, ನಂಗೆ ಕೆಲಸ ಅಂದರೆ ಪ್ರಾಣ ಎಂದಳು. ಇಲ್ಲ ಕಣವ್ವ, ಬೇಡ ಎಂದರು ಗೌರಮ್ಮ. ಹಾಗೆಲ್ಲ ಏನೂ ಇಲ್ಲ, ನಾನು ಸ್ಟ್ರಾಂಗ್ ಗರ್ಲ್, ನಮ್ಮ ಗೌರು ನನ್ನ ಹುಡುಗನ ಥರ ಸಾಕಿದ್ದಾಳೆ ಎಂದು ಅವನ ಕಡೆ ತಿರುಗಿ ಮೂತಿ ತಿರುವಿದಳು. ಹಾಗೇನಾದರೂ ಆದರೆ ನೀನೇ ಬರುವಂತೆ ತಗೋ ಎಂದು ರೂಮ್ ಸೇರಿದಳು. ಆದರೆ ಅವಳ ಮಾತು ನಿಜವಾಗುತ್ತೆ ಎಂಬ ಕಲ್ಪನೆಯೂ ಅವಳಿಗಿರಲಿಲ್ಲ. ಅಂದು ಅಜ್ಜಿ ಸ್ವಲ್ಪ ಮುನಿಸಿದರೂ ಇಷ್ಟು ಕೆಲಸ ಸುಮ್ಮನೆ ಆದರು. ಆದರೆ ಅವಳೇ ರಜತ್ ಮೇಲೆ ಮುನಿಸಿಕೊಂಡರು ಕೆಲಸಕ್ಕೆ ಹೋಗಬೇಡ ಎಂದಿದ್ದಕ್ಕೆ. ಹಾಗಾಗಿ ಯಾವುದೇ ತರಲೆ ಮಾತುಗಳು, ಕೋಳಿ ಜಗಳ ಇಲ್ಲದೆ ಅಂದಿನ ದಿನಸರಿ ಕಳೆದಿತ್ತು. ಅವಳ ಮಾತನ್ನು ಕೇಳಲು ಕಾಯುತ್ತಿದ್ದ ಚಂದಿರ ಬೇಸರದಿ ಮನೆ ಸೇರಿದ್ದ. ಮರುದಿನ ಹಾಯ್ ಎವ್ರಿವನ್ ಎಂದು ಕ್ಲಾಸಿನೊಳಗೆ ಬಂದ ರಜತ್ ಮೊದಲನೇ ಪೀರಿಯಡ್ ಅವನೇ ತೆಗೆದುಕೊಂಡಿದ್ದ. ಹಾಯ್ ಸರ್ ಎಂದರು ಎಲ್ಲ. ಸರಿ, ಆನ್ಸರ್ ಸಿಕ್ತಾ ಎಂದವ ಧೃತಿ ಕಡೆ ನೋಡಲು ಅವಳು ತನಗೆ ಸಂಬಂಧವೇ ಇಲ್ಲದ ಹಾಗೆ ಕುಳಿತಿದ್ದಾಳೆ. ಚಿಂಪಾಂಜಿ ಎಂದು ಹರ್ಷ ರಜತ್ ಇಲ್ಲ ಎಂದಾಗ ಎಲ್ಲರೂ ಒಟ್ಟಿಗೆ ನಕ್ಕರು. ಇವನೇ ದೊಡ್ಡ ಗೊರಿಲ್ಲ, ಚಿಂಪಾಂಜಿ ಅಂತೆ ಚಿಂಪಾಂಜಿ ಎಂದು ಗೊಣಗಿಕೊಂಡಳು ಅನಿತಾ. ಆನೆ ಸರ್ ಎಂದು ಮನು ಅದು ತಪ್ಪು ಎಂದಾಗ ಮತ್ತೆ ನಕ್ಕರು. ಆನೆ ಅಂತೆ ಕಣೆ ಯತಿ, ಯಾವ ಆನೆ, ಕರಿ ಆನೆನಾ ಬಿಳಿ ಆನೆನಾ ಎಂದಳು ಧೃತಿ ಯತಿಗೆ. ಅವಳಿಗೆ ಗೆಳತಿಯರಿಗೆ ಕಾಡಿಸುವುದೆಂದರೆ ಅತಿ ಪ್ರೀತಿ. ಸಿಂಹ, ಹುಲಿ, ಚಿರತೆ ಹೀಗೆ ಇರೋ ಬರೋ ಎಲ್ಲ ಪ್ರಾಣಿಗಳ ಹೆಸರನ್ನು ಹೇಳಿಯಾಯಿತು. ಬಾತು ಸರ್, ಭಾರತ ಬಾತುಕೋಳಿ ಎಂದಳು ಶುಭ. ರಜತ್ ಕೊಡಿಸುವ ಟ್ರೀಟ್ಗಾಗಿ ರಾತ್ರಿಯೆಲ್ಲ ಹುಡುಕಾಡಿ ಇವಾಗ ಉತ್ತರಿಸಿದಳು. ಎಲ್ಲರೂ ಸರಿ ಉತ್ತರ ಎಂದು ಹೂಗುಟ್ಟಿದಾಗ ರಜತ್, ನಾನು ಹೇಳಿದ್ದು ಪ್ರಾಣಿ ಕಣಮ್ಮ, ಪಕ್ಷಿಯಲ್ಲ ಎಂದಾಗ ಶುಭ ಮುಖ ಇಳಿಬಿಟ್ಟರೆ ಧೃತಿ ನಗು ಹೆಚ್ಚಾಗಿತ್ತು. ಯಾಕಂದರೆ ಅವರಿಬ್ಬರು ಬದ್ಧ ವೈರಿಗಳು. ಶಟಪ್ ಧೃತಿ, ನಿನಗೆ ಗೊತ್ತಿದ್ರೆ ಹೇಳು, ನಾನು ಅಟ್ಲೀಸ್ಟ್ ಟ್ರೈ ಮಾಡಿದ್ದೀನಿ ಎಂದು ರೇಗಿದಳು ಶುಭ.
ಹೇ ಸುಬ್ಬಿ ಇರೇ, ನಂಗೆ ಆನ್ಸರ್ ಗೊತ್ತು ಎಂದವಳು ಎದ್ದು ನಿಂತು, ಇಟಲಿ ಸರ್, ಟ ರಿಮೂವ್ ಮಾಡಿದರೆ ಇಲಿ ಆಗುತ್ತೆ ಎಂದಾಗ ರಜತ್ ತಪ್ಪಾಳೆ ತಟ್ಟಿದ. ಎಲ್ಲರೂ ಒಟ್ಟಿಗೆ ಚಪ್ಪಾಳೆ ತಟ್ಟಲು ಶುಭ ಮುಖ ಗಂಟಿಕ್ಕಿದಳು. ಕ್ಲಾಸ್ನಿಂದ ಹೊರ ಹೋಗುವಾಗ ಇಚ್ಛೆ ಇದ್ದರು ರಜತ್ ಸಲುವಾಗಿ ಕುಳಿತಿದ್ದಳು. Nice, shall you move on class to board ಮೇಲೆ ಪಾಠ ಬರೆಯಲು ಶುರು ಮಾಡಿದ. ಸರ್ ಟ್ರೀಟ್ ಎಂದಳು Sandhya. I will give, not for only Dhriti, ಎಲ್ಲರಿಗೂ ಕೊಡಿಸ್ತೇನೆ ಎಂದ. ಧೃತಿ ಕಣ್ಣು ದೊಡ್ಡದು ಮಾಡಿ ನೋಡಿದಾಗ ನಂದು ಬರ್ತಡೇ ಇದೆ ನಾಡಿದ್ದು, ಆವಾಗಲೇ ಕೊಡಿಸ್ತೀನಿ ಎಂದ. ಎಲ್ಲರೂ ಒಪ್ಪಿಗೆ ಸೂಚಿಸಿ ಪಾಠದ ಕಡೆ ಗಮನ ಕೊಟ್ಟರು. ಎಲ್ಲ ಗೆಳತಿಯರು ಅವಳ ಮೇಲೆ ಮುನಿಸಿಕೊಂಡಿದ್ದರು. ನಿನ್ನೆ ಉತ್ತರ ಗೊತ್ತಿಲ್ಲ ಎಂದಿದ್ದಳು. ಇಂದು ಉತ್ತರಕ್ಕೆ ಹೇಳಿದ್ದಕ್ಕೆ ಲಾವು ಪ್ಲೀಸ್ ಮಾತಾಡೆ, ಅನಿ, ಸಾನು, ಯತಿ, ಸಂದು ಎಂದು ಪೂಸಿ ಹೊಡೆದರೂ ಯಾರೂ ಮಾತನಾಡಲಿಲ್ಲ. ಶಾಂಭು ನೀನೇ ಹೇಳೆ ಎಂದಾಗ ನಂಗೂ ಇದಕ್ಕೂ ಸಂಬಂಧ ಇಲ್ಲ ಎಂದು ಮ್ಯಾಥ್ಸ್ ಪ್ರಾಬ್ಲಮ್ ಬಿಡಿಸುತ್ತಿದ್ದಳು. ನಿನ್ನೆ ನನಗೂ ಆನ್ಸರ್ ಗೊತ್ತಿರಲಿಲ್ಲ. ಇವತ್ತು ಆ ಸುಬ್ಬಿ ಹೇಳಬೇಕಾದ್ರೆ ನನಗೆ ಟಾಮ್ ಆ್ಯಂಡ್ ಜೆರ್ರಿ ನೆನಪಾಯಿತು. ಆವಾಗ ಇಲಿ ನಡುವೆ ಹೆಸರು ಸೇರಿಕೊಂಡೆ ಅಷ್ಟೇ ಎಂದು ಸ್ವಲ್ಪ ಸಮಾಧಾನವಾದರು. ಧ್ರುವ್, ಸಾನು ಯಾಕೋ ಬೇಜಾರಲ್ಲಿದ್ದಾಳೆ ಕಣೆ ಎಂದಳು ಅನಿತಾ. ಯಾಕೆ ಸಾನು, ನಿನ್ನೆ ನನ್ನ ಮೀಟ್ ಆಗಿದೀಯಾ, ಆದರೂ ಬೇಜಾರಾ ಎಂದು ಕಣ್ಣು ಹೊಡೆದಳು. ಏನಿಲ್ಲ ಧ್ರುವ್ ಎಂದು ಮತ್ತೆ ಸಪ್ಪೆ ಮುಖ ಮಾಡಿದಳು. ಹೇಳ್ತೀಯಾ ಇಲ್ವಾ? ಅದು ಅವನಿಗೆ ಮನೆಯಲ್ಲಿ ಮದುವೆ ಮಾತುಕತೆ ಆಡ್ತಿದ್ದಾರಂತೆ ಕಣೆ, ಅದಕ್ಕೆ ನಿನ್ನೆ ಭೇಟಿ ಮಾಡಿದ್ದು. ಇರಲಿ ಬಿಡು ಧ್ರುವ್, ನಾವೆಷ್ಟೇ ಡೀಪ್ ಲವ್ ಮಾಡಿದ್ರು ಗೊತ್ತಲ್ವಾ? ಅಯ್ಯೋ ತಾಯಿ, ಅದೆಷ್ಟು ಕೊರಿಯನ್ ಸೀರಿಯಲ್ ನೋಡ್ತೀಯ ನೀನೇ, ಅದರ ಥರ ಆಡಬೇಡ. ಎಜುಕೇಷನ್ ಮುಗಿಯೋವರೆಗೂ ಎಲ್ಲ ಮುಂದಕ್ಕೆ ಹಾಕೋಕೆ ಹೇಳು, ಆಮೇಲೆ ನಾವು ನೋಡ್ಕೊಳ್ತೀವಿ. Thanks. ಮತ್ತೆ ಏನೇನು ಮಾತಾಡಿದ್ರಿ ನಿನ್ನೆ? ಬರೀ ಮಾತಲ್ಲಿದ್ರಾ ಅಥವಾ ಬೇರೆನಾ? ಲೇ ನೀನು ಸರಿಯಿಲ್ಲ ಕಣೆ ಎಂದಳು ಯತಿ. ಹಲೋ my dear ಯತಿ, ಈ ಡೈಲಾಗ್ ನಂದು ಎಂದು ಮಾತನಾಡುತ್ತಾ ಬಸ್ ಸ್ಟಾಪ್ ಕಡೆ ನಡೆದರು. ಧೃತಿ ಫೋನ್ ರಿಂಗಾಗಿತ್ತು. ರಿಂಗ್ಟೋನಿಂದಲೇ ತಿಳಿದಿತ್ತು ಅದು ಅವಳ ಅಪ್ಪನೆಂದು. ಹಲೋ ಹೇಳಿ ಅಪ್ಪ. ಯಾಕೆ ಇವತ್ತು ಇಷ್ಟು ಬೇಗ ಕಾಲ್ ಮಾಡಿದಿರಾ? ಎಲ್ಲ ಚೆನ್ನಾಗಿದ್ದೀರಾ ತಾನೇ? ನಾನು ಓಕೆ, ಆದರೆ ನಿನಗೇನಾಗಿದೆ? ನನಗೇನೂ ಆಗಿಲ್ಲ, ಚೆನ್ನಾಗಿದ್ದೀನಿಯಪ್ಪ. ಹಣ ಏನಾದರೂ ಬೇಕಾ? ಇಲ್ಲ ಅಪ್ಪ, ಅದರ ಅವಶ್ಯಕತೆ ಇಲ್ಲ. ಯಾವತ್ತೂ ಕೇಳದೇ ಇರೋರು ಇವತ್ತ್ಯಾಕೆ ಕೇಳ್ತಿದ್ದೀರಾ? ನೀನ್ಯಾಕೆ ಕೆಲಸಕ್ಕೆ ಜಾಯಿನ್ ಆದೆ? ಅಪ್ಪ ಅದು ನಂಗೊಂದು ಮಾತು ಹೇಳದೆ ಯಾಕೆ ಕೆಲಸಕ್ಕೆ ಜಾಯಿನ್ ಸೇರಿದೆ? ಭಾರಿ ಗಡುಸು ಧ್ವನಿಯಾಗಿತ್ತು ಅವರ ಧ್ವನಿ. ನನಗೆ ಇಷ್ಟ ಅಪ್ಪ, ಅದಕ್ಕೆ. ಅದೆಲ್ಲ ಏನು ಬೇಡ, ಮನೆ ಬಿಟ್ಟರೆ ಕಾಲೇಜು ಅಷ್ಟೇ, ಬೇರೆ ಎಲ್ಲೂ ಹೋಗೋ ಹಾಗಿಲ್ಲ. ಇಲ್ಲಪ್ಪ, ನಾನು ಹೋಗ್ತೀನಿ ಅಷ್ಟೇ. ಧೃತಿ ಬೇಡ ಅಂದೆ ತಾನೆ, ಹಠ ಮಾಡಬೇಡ. ನಾನು ನಿಮ್ಮ ಮಗಳು, ನನಗೂ ಕೋಪ ಜಾಸ್ತಿ. ಹೇಳೋದು ಕೇಳು. ಇಲ್ಲ. ಸರಿ, ಆ ಚಾನಲ್ ಬಿಟ್ಟು ಬೇರೆ ಕಡೆ ಸೇರ್ಕೊ. ಯಾಕೆ? ಆ ಚಾನಲ್ ಸರಿ ಇಲ್ಲ, ಬೇಕಿದ್ರೆ ನಾನೇ ರೆಫರ್ ಮಾಡ್ತೇನೆ. ಬೇಡ, ನನಗೆ ಅದೇ ಚಾನಲ್ ಬೇಕು. ಧೃತಿ ಹಠ ಮಾಡಬೇಡ. ಸರಿ, ನಾನು ಎಲ್ಲೂ ಹೋಗಲ್ಲ, ನೀವೇ ನನ್ನ ತಂದೆ ಅಂತ ಎಲ್ಲರೆದುರು ಹೇಳಿ ಸಾಕು. ಅದು ಆಗಲ್ಲ ಅಂತ ಗೊತ್ತು ತಾನೆ, ಮತ್ತು ಇದು ಆಗಲ್ಲ. ಧೃತಿ ಆಗಲ್ಲ ಅಪ್ಪ, ಬಾಯ್. ಅವಳು ಫೋನ್ ಇಟ್ಟ ತಕ್ಷಣ ಅವಳ ಅಪ್ಪನ ಫೋನ್ ಚೂರು ಚೂರು. ಅವರ ಸಿಟ್ಟಿಗೆ ಕಾರಣ ಅವರಿಗಷ್ಟೇ ಗೊತ್ತು. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.